ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ cybercrime solutions ಮತ್ತೊಂದು ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನೋಡಿ, ಇವತ್ತು ಜನಸಾಮಾನ್ಯರಿಗೆ, ಸಮಾಜಕ್ಕೆ, ಸರ್ಕಾರಗಳಿಗೆ ದೊಡ್ಡ ತಲೆನೋವಾಗಿರುವಂಥ ಒಂದು ವಿಚಾರ ಈ cybercrime. ದಿನೇ ದಿನೇ ತನ್ನ ಕಬಂಧ ಬಾಹುವನ್ನು ಚಾಚುತ್ತಾ ಇರುವಂಥ ಒಂದು ಪಿಡುಗು, ಜೊತೆಗೆ ಹೊಸ ಹೊಸ ರೀತಿಗಳನ್ನು, ಹೊಸ ಹೊಸ ತಂತ್ರಜ್ಞಾನವನ್ನು ಹುಡುಕಿ ಜನರನ್ನು ಮೋಸ ಮಾಡುವಂಥ ಒಂದು ದೊಡ್ಡ ಜಾಲವೇ ಇಡೀ ವಿಶ್ವದಾದ್ಯಂತ ಹಬ್ಬಿದೆ. ಅದರ ವಿರುದ್ಧ ನಾವು ಹೋರಾಡಬೇಕಾದ್ರೆ ಅದರ ಬಗ್ಗೆ ಒಂದಿಷ್ಟು ಅರಿವನ್ನು ಇಟ್ಕೋಬೇಕಾಗುತ್ತೆ. ಆ ಅರಿವನ್ನು ನನಗೆ ಗೊತ್ತಿರೋದನ್ನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡ್ತಾಯಿದ್ದೀವಿ. ನಮ್ಮ ಹಳೆಯ ಸಂಚಿಕೆಗಳನ್ನು ನೀವು ತುಂಬು ಮನಸ್ಸಿನಿಂದ ಬರಮಾಡ್ಕೊಂಡಿದ್ದೀರಿ, ಅದನ್ನು ಪ್ರೋತ್ಸಾಹಿಸಿದ್ದೀರಿ. ಒಂದು ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಒಂದು ಎರಡು ಸಾಲಿನ ಒಂದು ಸಂದೇಶವನ್ನು ಹಾಕಿದ್ದಾರೆ, ಕನ್ನಡವನ್ನೇ ಮಾತಾಡಿ, ಸೈಬರ್ ಕ್ರೈಮ್ನಿಂದ ದೂರವಿರಿ ಅಂತ. ಮೇಲು ನೋಟಕ್ಕೆ ಏನೋ ಒಂದು ಬಾಲಿಶವಾದಂಥ ಒಂದು ಸಂದೇಶ ಅಂತ ಅನಿಸುತ್ತೆ. ಆದರೆ ಆ ಸಂದೇಶವನ್ನು ಡಿಕೋಡ್ ಮಾಡಿದಾಗ ಖಂಡಿತವಾಗಿಯೂ ಆ ವ್ಯಕ್ತಿ ಹೇಳಿರೋದ್ರಲ್ಲಿ ಒಂದು ಅರ್ಥ ಇದೆ ಅನಿಸುತ್ತೆ. ಯಾಕೆಂದರೆ ನಾವು ಹಿಂದಿನ ಸಂಚಿಕೆಗಳಲ್ಲೇ ಹೇಳಿದ ಹಾಗೆ ಈ ಸೈಬರ್ ಕ್ರೈಮ್ನವರು ಸಾಮಾನ್ಯವಾಗಿ ಉತ್ತರ ಭಾರತದವರು ಅಥವಾ ವಿದೇಶದವರು ಇಂಗ್ಲೀಷು ಅಥವಾ ಹಿಂದಿಯಲ್ಲಿ ನಿಮ್ಮನ್ನು ಮಾತಾಡಿಸ್ತಾರೆ. ಅವರು ಇಂಗ್ಲೀಷು ಅಥವಾ ಹಿಂದಿಯಲ್ಲಿ ನಿಮ್ಮನ್ನು ಮಾತಾಡಿಸಿದಾಗ ನಿಮಗೆ ಆ ಭಾಷೆ ಬಂದರೂ ಸಹ ನೀವು ಆ ಭಾಷೆಯನ್ನು ಮಾತಾಡಬೇಕು ಅಂತಿಲ್ಲ. ಯಾಕೆಂದರೆ ನಮ್ಮಿಂದ ಯಾರಿಗಾದರೂ ಕೆಲಸ ಆಗಬೇಕು ಅಂದರೆ ಅವರು ನಮ್ಮ ಭಾಷೆಯನ್ನು ಕಲೀಲಿ. ಇದು ಭಾಷಾ ದುರಭಿಮಾನ ಅಲ್ಲ. ಆ ವೀಕ್ಷಕರು ಹೇಳಿದ ಹಾಗೆ ಅನುಕೂಲ ಕೂಡ ಇದೆ. ಯಾಕೆಂದರೆ ನಮಗೆ ಈಗ ಯಾರಾದರೂ ಬೇಕಾಗಿದ್ದರೆ ನಾವು ಅವ್ರ ಭಾಷೆಯಲ್ಲೇ ಮಾತಾಡೋಣ, ನಮಗೆ ಏನಾದರೂ ಉಪಯೋಗ ಆಗೋ ಹಾಗಿದ್ದರೆ. ಆದರೆ ಯಾರೋ ನಮ್ಮನ್ನು ಸಂಪರ್ಕ ಮಾಡಿದಾಗ ನಮ್ಮ ಭಾಷೆ ಅವ್ರು ಕಲೀಲಿ. ಹಾಗಾಗಿ ನಾವು ಕನ್ನಡದಲ್ಲೇ ಉತ್ತರ ಕೊಟ್ಟರೆ ಅವರಿಗೆ ಕನ್ನಡ ಬರೋದಿಲ್ಲ ಅಂದರೆ ಅವ್ರು ಅಲ್ಲಿಗೆ ಸಂಪರ್ಕವನ್ನು ಕಟ್ ಮಾಡ್ತಾರೆ ಅಥವಾ ನೀವೇ ಕಟ್ ಮಾಡ್ಬೋದು. ಆದ್ದರಿಂದ ನಿಮಗೆ ಒಂದಿಷ್ಟು ತಲೆನೋವು ತಪ್ಪುತ್ತೆ. ಅದು ಸೈಬರ್ ಕ್ರೈಮ್ನ ಕರೆ ಆಗಿದ್ದರೆ ಖಂಡಿತವಾಗಿಯೂ ಆ ಒಂದು ತಲೆನೋವು ನಿಮಗೆ ತಪ್ಪುತ್ತೆ. ಅದನ್ನೇ ಆ ವೀಕ್ಷಕರು ಹೇಳಿದ್ದು. ಅದನ್ನು ನಾನು ಸ್ವಲ್ಪ ವಿಸ್ತಾರವಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಮಗೆ ಏನೋ ಒಂದು ಸರ್ವಿಸ್ ಬೇಕು ಅಂದಾಗ ನಾವು ಅವರಿಗೆ ನಮ್ಮ ಭಾಷೆ ಬರೋದಿಲ್ಲ ಅಂದರೆ, ನಮಗೆ ಅವ್ರ ಭಾಷೆ ಬರುತ್ತೆ ಅಂದರೆ ಆಗ ಸ್ವಲ್ಪ ಉದಾರಿಗಳಾಗಿ ಅವ್ರ ಭಾಷೆಯನ್ನು ಮಾತಾಡೋಣ.
ಇಲ್ಲದೇ ಇದ್ದರೆ ನಮ್ಮದೇ ಭಾಷೆಯನ್ನು ನಾವು ಮಾತಾಡಿದ್ರೆ ಅವರಿಗೆ ನಮ್ಮ ಭಾಷೆ ಬರೋದಿಲ್ಲ ಅಂದರೆ ನಮ್ಮ ತಂಟೆ ಬೇಡ ಅಂತ ಅವರು ದೂರ ಹೋಗ್ತಾರೆ. ಜೊತೆಗೆ ನಮ್ಮ ಭಾಷೆ ಕೂಡ ಬೆಳೆಯುತ್ತೆ. ಇನ್ನು ವ್ಯಾಪಾರಸ್ಥರು ನಿಜವಾಗಿಯೂ ನಿಮ್ಮಿಂದ ಏನೋ ಒಂದು ಅವರಿಗೆ ವ್ಯಾಪಾರ ಆಗಬೇಕು ಅನ್ನೋ ಒಂದು ಉದ್ದೇಶ ಇದ್ದರೆ ಅವರು ನಮ್ಮ ಭಾಷೆ ಕಲಿತು ಮಾತಾಡಲಿ. ಅವರನ್ನು ಹಾಗೆ ಕಲಿಸುವ ಅನಿವಾರ್ಯತೆಗೆ ನಾವು ಅವರನ್ನು ಒಡ್ಡಬೇಕಾದ್ರೆ ನಾವು ನಮ್ಮ ಭಾಷೆಯಲ್ಲಿಯೇ ಮಾತಾಡಬೇಕು. ಅದಕ್ಕಾಗಿ ಆ ಸಂದೇಶದ ಬಗ್ಗೆ ಇಲ್ಲಿ ಮಾತಾಡಿದ್ದೀನಿ. ಈಗ ಸೈಬರ್ ಕ್ರೈಮ್ನ ಒಂದು ಹೊಸ ಅವತಾರ ಡಿಜಿಟಲ್ ಅರೆಸ್ಟ್. ನಾವು ಆಗಾಗ ಈ ಪದವನ್ನು ಕೇಳ್ತಾ ಇದ್ದೀವಿ. ಮೊದಲ ಬಾರಿಗೆ ಕೇಳಿದಾಗ ಒಂದು ಹೊಸ ಪದ ಅಂತ ಅನ್ನಿಸ್ತು. ಆದರೆ ಈಗ ಬರ್ತಾ ಬರ್ತಾ ನಮ್ಮ ಸುತ್ತಮುತ್ತ ಪ್ರತಿನಿತ್ಯ ಇಂಥದ್ದು ನಡೆಯುವಾಗ ಅದು ನಮಗೆ ಕಾಮನ್ ಆಗಿ ಹೋಗಿದೆ. ಅಂದರೆ ದೂರವಾಣಿಯ ಮೂಲಕವೇ ಮೊಬೈಲ್ ಇರಬಹುದು, ಲ್ಯಾಂಡ್ಲೈನ್ ಇರ್ಬೋದು, ನಿಮ್ಮನ್ನು ಒಂದು ರೀತಿಯಲ್ಲಿ ಕಟ್ಟಿ ಹಾಕಿ ಅನಿವಾರ್ಯವಾಗಿ ನೀವು ಅವರು ಹೇಳಿದ ಹಾಗೆ ಒಂದು ರೀತಿ ಹಿಪ್ನೋಟೈಸ್ ಮಾಡ್ತಾರಲ್ಲ, ಆ ರೀತಿಯಲ್ಲಿ ನಿಮ್ಮನ್ನು ಅರೆಸ್ಟ್ ಮಾಡೋದು. ಇತ್ತೀಚೆಗೆ ಫೇಸ್ಬುಕ್ನಲ್ಲಿ ಕನ್ನಡದ ಒಬ್ಬ ವೈಜ್ಞಾನಿಕ ಬರಹಗಳನ್ನು ಬರೆಯುವಂಥ ಲೇಖಕರು ನಾಗೇಶ್ ಹೆಗಡೆ ಅವರು ಇಂಥದ್ದೊಂದು ಪ್ರಕರಣಕ್ಕೆ ಸಿಕ್ಕಿ ಹಾಕಿಕೊಂಡ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಅದಕ್ಕೂ ಮುಂಚೆ ಕನ್ನಡ ಚಲನಚಿತ್ರರಂಗದ ಒಬ್ಬ ಕಲಾವಿದೆ ಹಾಗೂ ನಿರ್ದೇಶಕಿ ರೂಪಾ ಅಯ್ಯರ್ ಅವರೂ ಸಹ ಹಲವು ಗಂಟೆಗಳ ಕಾಲ ಒಂದು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿದ್ದರ ಬಗ್ಗೆ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಇದೆಲ್ಲದರಿಂದ ನಾವು ಪಾಠ ಕಲಿಬೇಕಾಗಿದೆ. ಮೊದಲನೇದಾಗಿ ಈ ಡಿಜಿಟಲ್ ಅರೆಸ್ಟ್ ಅಂದರೆ ಏನು? ನಿಮಗೆ ಯಾವುದೋ ಒಂದು ಅಪರಿಚಿತ ಕರೆ ಬರುತ್ತೆ. ಬಂದ ಕೂಡಲೇ ನಾನು ಹಿಂದೆಯೇ ಹೇಳಿದ ಹಾಗೆ ನಿಮಗೆ ಟ್ರೂ ಕಾಲರ್ ID ಇದ್ದರೆ ಅದು ಯಾರಿಂದ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಅವರ ಪರಿಚಯ ನಿಮಗಿದ್ದರೆ ಅಥವಾ ಅಗತ್ಯ ಇದ್ದರೆ ಮಾತ್ರ ನೀವು ಆ ಕರೆಯನ್ನು ಸ್ವೀಕಾರ ಮಾಡಬಹುದು, ಇಲ್ಲದೇ ಇದ್ದರೆ ಬೇಕಿಲ್ಲ, ಬಿಟ್ಟು ಬಿಡಬಹುದು. ಆದರೆ ಒಬ್ಬ ವೀಕ್ಷಕರು ಹೇಳಿದ್ರು, ಈ ಟ್ರೂ ಕಾಲರ್ IDಯಲ್ಲಿ ಸಹ ಆ ಒಂದು ಆ್ಯಪನ್ನು ನೀವು ಹಾಕ್ಕೊಂಡ್ರೆ ಸಹ ಅದರಿಂದಲೂ ಒಂದಿಷ್ಟು ಅನಾಹುತಗಳಾಗತ್ತೆ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ನನಗೆ ಒಂದು ಸಣ್ಣ ಅನುಭವ ಇತ್ತೀಚೆಗಾಗಿದೆ. ಈ ಸೈಬರ್ ಕ್ರೈಮ್ ಸೊಲ್ಯೂಷನ್ಸ್ ಸರಣಿಯನ್ನು ಆರಂಭ ಮಾಡಿದ ಮೇಲೆ ಒಂದು ದಿವಸ ನನಗೊಂದು ಕರೆ ಬಂತು. ಅದು ಟ್ರೂ ಕಾಲರ್ IDಯಲ್ಲಿ ಸೈಬರ್ ಕ್ರೈಮ್ ಪೋರ್ಟಲ್ ಅಂತ ಇತ್ತು. ನಾನೇನು ಅಂದ್ಕೊಂಡೆ, ನಾನು ಈ ಸಂಚಿಕೆಗಳನ್ನು ಮಾಡ್ತಾ ಇರೋದ್ರಿಂದ ಯಾರೋ ಅದ್ರ ಬಗ್ಗೆ ಏನೋ ಒಂದು ಎನ್ಕ್ವೈರಿ ಮಾಡೋದಕ್ಕೋ ಅಥವಾ ಏನೋ ಒಂದು ಅಭಿಪ್ರಾಯವನ್ನು ಹೇಳೋದಕ್ಕೋ ಕರೆ ಮಾಡಿದ್ದಾರೆ ಅನ್ನೋ ಅಂತ ಹೇಳಿ ಆ ಕರೆಯನ್ನು ಸ್ವೀಕರಿಸಿದೆ. ತಕ್ಷಣ ಅವರು ಇಂಗ್ಲೀಷ್ನಲ್ಲಿ "I am speaking to Manjunath" ಅಂತ ಹೇಳಿ, "You are unnecessarily messaging so many people" ಹಾಗೆ ಹೀಗೆ ಅಂತ ಏನೋ ಶುರು ಮಾಡಿದ್ರು. ತಕ್ಷಣ ನನಗೆ ಯಾವುದೋ ಬೇರೆ ಕೆಲಸದಲ್ಲಿ ವ್ಯಸ್ತನಾಗಿದ್ದೆ, ಹಾಗಾಗಿ ಇವರ ಕರೆಯನ್ನು ಅಟೆಂಡ್ ಮಾಡೋದು ಬೇಡ ಅಂತ ಹೇಳಿ ಅಲ್ಲಿಗೆ ಆ ಕರೆಯನ್ನು ಕಟ್ ಮಾಡಿದೆ. ಮುಂದೆ ಇವತ್ತಿಗೂ ಆ ಕರೆ ನನಗೆ ಬಂದಿಲ್ಲ. ನಿಜವಾಗಿಯೂ ನಾನು ಆ ಒಬ್ಬ ವ್ಯಕ್ತಿಗೆ ಅಥವಾ ಆ ಸಂಸ್ಥೆಗೆ ನನ್ನಿಂದ ಏನಾದರೂ ಆಗಬೇಕಾಗಿದ್ದರೆ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಅವರು ನಮ್ಮನ್ನು ಸಂಪರ್ಕ ಮಾಡೇ ಮಾಡ್ತಾರೆ ಮತ್ತೆ. ಹಾಗಾಗಿ ನೀವು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗೋದನ್ನು ತಪ್ಪಿಸ್ಕೋಬೇಕು ಅಂದರೆ ನಿಮಗೆ ಏನಾದರೂ ಒಂದು ಅಪಾಯದ ವಾಸನೆ ಕಂಡ ಕೂಡಲೇ ಸಂಪರ್ಕವನ್ನು ಕತ್ತರಿಸಿ.
ನಿಜವಾಗಿಯೂ ಅವರು IT raid ಮಾಡೋರಾಗಿರಬಹುದು, ಅಥವಾ ಕಮರ್ಷಿಯಲ್ ಟ್ಯಾಕ್ಸ್ ಆಗಿರ್ಬೋದು, ಅಥವಾ ಇನ್ಯಾವುದೋ ಒಂದು ED ಡಿಪಾರ್ಟ್ಮೆಂಟ್ನವರಾಗಿರಬಹುದು, ಹೀಗೆಲ್ಲ ಹೇಳ್ಕೊತಾರಲ್ಲ, ಹಾಗೆ ಹೇಳ್ಕೊಳ್ಳೋರು ನಿಜವಾಗಿಯೂ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದರೆ ಅದು ಬೇರೆ ರೀತಿಯಲ್ಲಿಯೇ ಮಾಡ್ತಾರೆ, ದೂರವಾಣಿ ಮೂಲಕ ಅಲ್ಲ. ಅದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ಒಂದು ಅನುಮಾನ ಬಂದರೆ ಆ ಸಂಪರ್ಕವನ್ನು ಕತ್ತರಿಸಿ, ಅದೇ ನಂಬರ್ನಿಂದ ಮತ್ತೆ ಕರೆ ಬಂದರೆ ಸ್ವೀಕಾರ ಮಾಡಬೇಡಿ. ಹಾಗೆ ಮಾಡಿದಾಗ ನಿಮ್ಮನ್ನು ಯಾರೂ ಡಿಜಿಟಲಿ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ. ಅಂದರೆ ಯಾವತ್ತೂ ಅಷ್ಟೇ, ಯಾವುದಾದ್ರೂ ಒಂದು ಕರೆ ಬಂದಾಗ ಪ್ಯಾನಿಕ್ ಆಗೋದನ್ನು ನಿಲ್ಲಿಸಬೇಕು. ಒಂದು ಸ್ವಲ್ಪ ನಮಗೇನಾಗುತ್ತೆ ಅಂದರೆ, ಇವತ್ತು ಮೊಬೈಲ್ ಏನಾಗಿದೆ ಅಂದರೆ, ನಾವು ಏನೋ ಕೆಲಸ ಮಾಡ್ತಾ ಇರ್ತೀವಿ, ಕರೆ ಬಂದುಬಿಡುತ್ತೆ, ಬಂದ ತಕ್ಷಣ ನೋಡದೆ ಮಾಡದೆ ಅದನ್ನು ಆನ್ ಮಾಡಿ ಕಿವಿ ಇಟ್ಕೊಂಡ್ಬಿಡ್ತೀವಿ. ಇಟ್ಕೊಂಡ ತಕ್ಷಣ ಆ ಕಡೆಯಿಂದ ಬರೋ ಒಂದು ಮಾತಿಗೆ ನಾವು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ಬೇಕು. ನಾವು ಯಾವುದೋ ಒಂದು ಬೇರೆ ಒಂದು ಮೂಡಲ್ಲಿರ್ತೀವಿ, ಅಲ್ಲಿಂದ ನಮಗೇನೋ ಒಂದು ಬೆದರಿಕೆ ಬಂದಾಗ ಪ್ಯಾನಿಕ್ ಆಗ್ತೀವಿ. ಈ ಒಂದು ಬಲಹೀನತೆಯನ್ನು ಬಳಸ್ಕೊಂಡು ನಿಮ್ಮನ್ನು ಡಿಜಿಟಲಿ ಅರೆಸ್ಟ್ ಮಾಡ್ತಾರೆ. ಸಾಮಾನ್ಯವಾಗಿ ಹೀಗೆ ಮಾಡೋರಿಗೆ ನಿಮ್ಮ ಹಿನ್ನೆಲೆ ಗೊತ್ತಿರುತ್ತೆ, ಅಥವಾ ನಿಮ್ಮ ಆರ್ಥಿಕ ಹಿನ್ನೆಲೆ ಗೊತ್ತಿರುತ್ತೆ. ನೀವು ಒಬ್ಬ ಉದ್ಯಮಿಯೋ ಅಥವಾ ಒಬ್ಬ ವ್ಯಾಪಾರಸ್ಥರೋ ಶ್ರೀಮಂತರೋ ಆಗಿದ್ದೀರಿ ಅನ್ನೋದು ಗೊತ್ತಿರುತ್ತೆ. ನಿಮ್ಮ ಆರ್ಥಿಕ ಬಲ ತಿಳ್ಕೊಂಡೇ ಮಾಡಿರ್ತಾರೆ ಅವರು. ಇದೆಲ್ಲವನ್ನು ತಿಳ್ಕೊಂಡು ನಿಮ್ಮನ್ನು ಯಾವುದಾದ್ರೂ ಒಂದು ಇಕ್ಕಟ್ಟಿನಲ್ಲಿ ಸಿಕ್ಕಿ ಹಾಕಿಸಿ ಜೈಲು ಶಿಕ್ಷೆ ಆಗುತ್ತೆ, ಸಮಾಜದಲ್ಲಿ ಅವಮಾನ ಆಗುತ್ತೆ, ನೀವು ಅರೆಸ್ಟ್ ಆಗ್ತೀರಿ, ಹಾಗೆ ಹೀಗೆ ಅಂತ ನಿಮ್ಮನ್ನು ಹೆದರಿಸಿ ಇಂಥ ಒಂದು ಅಕೌಂಟಿಗೆ ನೀವು ಇಷ್ಟು ಹಣವನ್ನು ಹಾಕಿದ್ರೆ ನಾವು ಈ ಕೇಸನ್ನು ಇಲ್ಲಿಗೆ ಮುಚ್ಚಿಬಿಡ್ತೀವಿ ಅಂತ ಹೇಳಿ ನಿಮ್ಮಿಂದ ಹಣವನ್ನು ಕೀಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಎಷ್ಟೋ ಜನ ವಿದ್ಯಾವಂತರು, ನಾನಾಗಲೇ ನಿಮಗೆ ಒಂದೆರಡು ಉದಾಹರಣೆಗಳನ್ನು ಹೇಳಿದ್ನಲ್ಲ, ಅಂಥ ವ್ಯಕ್ತಿಗಳನ್ನು ಕೂಡ ಈ ಡಿಜಿಟಲಿ ಅರೆಸ್ಟ್ ಮಾಡ್ತಾರೆ ಅಂದರೆ ಇನ್ನು ಸಾಮಾನ್ಯರನ್ನು ಬಿಡ್ತಾರಾ? ಎಷ್ಟೋ ಜನ ವಿದ್ಯಾವಂತರು ಆ ಒಂದು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗಿ ತಮ್ಮ ಹಣವನ್ನು ಕಳ್ಕೊಂಡಿದ್ದಾರೆ. ಆಮೇಲೆ ಪರಿತಪಿಸ್ತಾರೆ, ಆಮೇಲೆ ಸರ್ಕಾರಕ್ಕೆ ದೂರನ್ನು ಕೊಡ್ತಾರೆ, ಅವರು ಹಿಡಿಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅದು ಎಷ್ಟು ಕಷ್ಟ ಇದೆ ಅನ್ನೋದನ್ನು ಈಗಾಗಲೇ ನಾವು ಕೆಲವು ಸಂಚಿಕೆಗಳಲ್ಲಿ ನಿಮ್ಗೆ ಹೇಳಿದ್ದೀವಿ. ಅದಕ್ಕೆ prevention is better than cure ಅಂತ ಹೇಳಿ ನಾವು ಅಪಾಯಕ್ಕೆ ಒಳಗಾಗುವ ಮುನ್ನವೇ ಹುಷಾರಾದರೆ ಬಹಳ ಒಳ್ಳೆಯದು. ನಾನು ಈ ಸಂಚಿಕೆಯ ಆರಂಭದಲ್ಲಿ ನಿಮಗೆ ಹೇಳಿದೆ, ಕನ್ನಡದಲ್ಲೇ ಮಾತಾಡಿದ್ರೆ ಕೆಲವು ಸಾರಿ ತಪ್ಪಿಸ್ಕೋಬೋದು ಅಂತ. ಈಗ ಖದೀಮರು ಅದಕ್ಕೂ ಕೂಡ ಮತ್ತೊಂದು ದಾರಿಯನ್ನು ಹುಡುಕಿದ್ದಾರೆ. ಅಂದರೆ ಭಾರತದಂಥ ದೇಶಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಜನರನ್ನು ಆನ್ಲೈನ್ನಲ್ಲಿ 1500 ಅಮೆರಿಕನ್ ಡಾಲರ್ಗಳ ಸಂಬಳವನ್ನು ನಿಮಗೆ ತಿಂಗಳು ತಿಂಗಳು ಕೊಡ್ತೀವಿ, ನೀವು ನಿಮ್ಮ ಪಾಸ್ಪೋರ್ಟನ್ನು ವಿವರಗಳನ್ನು ಕಳಿಸಿ, ನಾವು ವೀಸಾ ಕಳಿಸ್ತೀವಿ, ಇಂಥ ದೇಶದಲ್ಲಿ ಕೆಲಸ ಇದೆ ಅಂತ ಒಂದು ಆಮಿಷವನ್ನು ಒಡ್ತಾರೆ. ವಿದೇಶದಲ್ಲಿ ಕೆಲಸಕ್ಕೆ ಹೋಗುವವರು ಹೆಚ್ಚಿನ ಪಾಲು ಒಂದು ಹಣದ ಆಸೆಯಿಂದಲೇ ಹೋಗೋದು, ಭವಿಷ್ಯವನ್ನು ಕಟ್ಕೋಬೇಕು ಅಂತಲೇ ಹೋಗೋದು. ಹೋಗಿ ಕಷ್ಟಪಟ್ಟು ದುಡಿದು ಕೂಡ ಮೇಲೆ ಬಂದಿರೋರು ಲಕ್ಷಾಂತರ ಜನ ಇದ್ದಾರೆ. ಆದರೆ ಇವತ್ತು ಅವಸರ ಅವಸರದಲ್ಲಿ ಈ ಆನ್ಲೈನ್ನಲ್ಲಿ ಸಿಗುವಂಥ ಇಂಥ ಮಾಹಿತಿಗಳನ್ನು ತಗೊಂಡು ಯಾವುದೋ ಒಂದು ದೇಶಕ್ಕೆ ಹೋಗಿ ಅಲ್ಲಿ ಇವರ ಕೆಲಸಕ್ಕೋಸ್ಕರ ಅಂತ ಹೇಳಿ ಪಾಸ್ಪೋರ್ಟು ಹಾಗೂ ವೀಸಾವನ್ನು ಕಿತ್ತಿಟ್ಕೋತಾರೆ. ಅದಾದ ಮೇಲೆ ಅವರನ್ನು ಒಂದು ರೀತಿಯಲ್ಲಿ ಗುಲಾಮರಂತೆ ದುಡಿಸ್ಕೋತಾರೆ. ಇಂಥ ಪ್ರಕರಣಗಳು ನಮ್ಮ ಸುತ್ತಮುತ್ತಲೇ ನಡೆದಿದೆ.
ಒಂದೆರಡು ದಿನಗಳ ಹಿಂದಿನ ಪತ್ರಿಕೆಯಲ್ಲಿ ಕೂಡ ಬಂದಿದೆ, ನಮ್ಮ ಬೆಂಗಳೂರಿನವರೇ ಆದಂಥ ಒಂದೆರಡು ವ್ಯಕ್ತಿಗಳು ಅಂಥದ್ರಲ್ಲಿ ಸಿಕ್ಕಿ ಹಾಕಿಕೊಂಡು ಪೊಲೀಸರ ಸಹಾಯದಿಂದ ಹಿಂತಿರುಗಿ ಬಂದಿರುವಂಥ ಉದಾಹರಣೆಗಳಿದೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ, ಆ ವ್ಯಕ್ತಿಗೆ ಯಾವ ಭಾಷೆ ಬರುತ್ತೆ ಅದನ್ನು ಪತ್ತೆ ಮಾಡಿ ಆ ಭಾಷೆ ಮಾತನಾಡುವಂಥ ಪ್ರದೇಶದ ಜನರನ್ನು ಈ ಸ್ಕ್ಯಾಮ್ಗೆ ಒಳಪಡಿಸೋದಕ್ಕೆ ಅವರನ್ನು ಬಳಸ್ಕೋತಾರೆ. ನೋಡಿ, ನಮ್ಮ ವ್ಯವಸ್ಥೆಯಲ್ಲಿ ಪೊಲೀಸರು ಇರೋದು ನಮ್ಮ ರಕ್ಷಣೆ ಮಾಡೋದಕ್ಕೆ. ದಿನನಿತ್ಯದ ನಮ್ಮ ಆಗು ಹೋಗುಗಳಲ್ಲಿ ಏನೇ ತೊಂದರೆಗಳು ಬಂದರೂ, ಅಪರಾಧಗಳಾದರೂ, ಕಳ್ಳತನ, ಕೊಲೆ, ರೌಡಿಸಮ್ಮು ಇಂಥದ್ದೆಲ್ಲ ಆದಾಗ, ನಮ್ಮ ಮೇಲೆ ಯಾವುದೋ ಒಂದು ಆಕ್ರಮಣ ಆದಾಗ, ಇದಕ್ಕೆಲ್ಲ ಒಂದು ರಕ್ಷಣೆಯನ್ನು ಕೊಡೋದಕ್ಕೆ ನಾವು ಪೊಲೀಸ್ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಇನ್ನು ಹೊರಗಿನ ಶತ್ರುಗಳು ನಮ್ಮ ದೇಶದ ಮೇಲೆ ಅಟ್ಯಾಕ್ ಮಾಡ್ತಾರೆ ಅನ್ನೋದಕ್ಕಾಗಿ ನಾವು ಸೇನೆಯನ್ನು ಇಟ್ಕೊಂಡಿದ್ದೀವಿ. ಅವರು ಗಡಿಯಲ್ಲಿ ನಮ್ಮನ್ನು ಕಾಯ್ತಾ ಇರ್ತಾರೆ. ಪೊಲೀಸರು ಕೂಡ ನಮ್ಮ ರಕ್ಷಕರು, ಆರಕ್ಷಕರು ಅಂತಲೇ ಕರೆಯೋದು. ಆ ಒಂದು ಇಲಾಖೆಯಲ್ಲಿ ಇರುವಂಥ ಭ್ರಷ್ಟಾಚಾರವಾಗಲಿ ಮತ್ತೊಂದಾಗಲಿ ಅದು ಇಲ್ಲಿ ಅಪ್ರಸ್ತುತ. ಆದರೆ ಎಲ್ಲ ಕಡೆಯೂ ಇಂಥದ್ದೆಲ್ಲ ಇದ್ದೇ ಇರುತ್ತೆ. ಆದರೆ ಪೊಲೀಸರು ಎಷ್ಟು ಕಾರ್ಯಕ್ಷಮತೆಯನ್ನು ಹೊಂದಿದ್ದಾರೆ ಅನ್ನೋದು ಎಷ್ಟೋ ವರ್ಷಗಳ ಹಿಂದಿನ ಪ್ರಕರಣಗಳನ್ನು ಕೂಡ ಅದರ ಜಾಡು ಬಿಡದೆ ಭೇದಿಸುವಂಥ ಕೆಲಸವನ್ನು ಇವತ್ತಿಗೂ ಮಾಡ್ತಾ ಇದ್ದಾರೆ. ಎಲ್ಲರೂ ಆ ರೀತಿ ಭ್ರಷ್ಟಾಚಾರಿಗಳು ಅಂತಲ್ಲ, ಬೇಕಾದಷ್ಟು ಜನ ಕೆಲಸ ಮಾಡುವಂಥ ಅಧಿಕಾರಿಗಳಿದ್ದಾರೆ, ಕೆಲಸ ಮಾಡಿಸುವಂಥವ್ರು ಇದ್ದಾರೆ. ಅಂಥವರನ್ನು ನಾವು ಮೊದಲಿಗೆ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಅಂದರೆ ನಮಗೇನಾದರೂ ಈ ರೀತಿಯ ಕರೆ ಬಂದಾಗ ನೀವು ಆ ಸಂಪರ್ಕವನ್ನು ಕಟ್ ಮಾಡಿಬಿಡಿ, ಅದಾದ ಮೇಲೆ ಧೈರ್ಯವಾಗಿ ಪೊಲೀಸರ ಹತ್ರ ಹೋಗಿ ಈ ರೀತಿಯೇ ನನಗೊಂದು ಕರೆ ಬಂದಿದೆ ಅಂತ. ಈಗ ನಮಗೆ ಈ ಒಂದು ದೂರವಾಣಿ ಕರೆ ಬಂದು ನಮಗೆ ಸೈಬರ್ ಕ್ರೈಮ್ನವರು ಏನೋ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅನಿಸಿದ ತಕ್ಷಣ 1930ಗೆ ಕರೆ ಮಾಡಿ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ವ್ಯವಸ್ಥೆಯ ಜೊತೆ ಜೊತೆಗೆ ನೀವು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಕೂಡ ಹೋಗಿ ಒಂದು ದೂರನ್ನು ಕೊಡಬಹುದು. ಅಲ್ಲಿಂದ ನಿಮಗೆ ಸಹಾಯ ಕೂಡ ಒದಗಿ ಬರುತ್ತೆ. ಆದರೆ ನಮ್ಮಲ್ಲಿ ಪೊಲೀಸರು ಅಂದ ತಕ್ಷಣ ಒಂದು ಭಯ ಇದೆ. ರಸ್ತೆಯಲ್ಲಿ ಕೂಡ ಪೊಲೀಸರನ್ನು ನೋಡಿದ ತಕ್ಷಣ ಕೆಲವರಿಗೆ ಭಯ ಆಗುತ್ತೆ. ಇದನ್ನೇ ಆಧಾರವಾಗಿಟ್ಕೊಂಡು ಎಷ್ಟೋ ಜನ ಕಳ್ಳ ಖದೀಮರು ಸಹ ಪೊಲೀಸರ ವೇಷ ಧರಿಸಿ ಬಂದು ಜನರನ್ನು ಮೋಸ ಮಾಡುವಂಥದ್ದು ಇವತ್ತಿಗೂ ನಡೀತಾ ಇದೆ. ಹಾಗಾಗಿ ಜನ ಪೊಲೀಸರ ಬಳಿಗೆ ಹೋಗುವ ಬದಲು ನಾನೇ ನನ್ನ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳೋಣ ಅಂತ ಹೋಗ್ತಾರಲ್ಲ, ಅಂಥ ಸಂದರ್ಭದಲ್ಲಿ ತೊಂದರೆಗೆ ಒಳಗಾಗ್ತಾರೆ. ಅಂದರೆ ನಿಮಗೆ ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋ NCB ಅಂತ ಒಂದು ವಿಭಾಗ ಇದೆ, ಒಂದು ಇಲಾಖೆ ಇದೆ. ಅದು ಈ ಮಾದಕ ವಸ್ತುಗಳ ಜಾಲವನ್ನು ಭೇದಿಸೋದು, ಅದನ್ನು ನಿರ್ನಾಮ ಮಾಡುವ ಒಂದು ದೀಕ್ಷೆಯನ್ನು ತೊಟ್ಟಿರುವಂಥ ಒಂದು ಇಲಾಖೆ. ಆ ಇಲಾಖೆಯ ಅಧಿಕಾರಿಗಳು ಅಂತ ಹೇಳಿಕೊಂಡು ನಿಮಗೆ ಕರೆ ಬರುತ್ತೆ. ಬಂದ ತಕ್ಷಣ ನೀವು ಒಂದು ರೀತಿಯಲ್ಲಿ ಡಿಜಿಟಲ್ ಅರೆಸ್ಟ್ ಆಗ್ತೀರಿ. ನಿಮ್ಮ ಹೆಸರಿಗೆ ಒಂದು ಪಾರ್ಸಲ್ ಬಂದಿದೆ, ಆ ಪಾರ್ಸಲ್ನಲ್ಲಿ ಮಾದಕ ವಸ್ತುಗಳಿದೆ, 1 kg ಗಾಂಜಾ ಇದೆ, ಇಷ್ಟು LSD ಇದೆ, ಅದಿದೆ ಇದಿದೆ. ಇದನ್ನು ಕೇಸ್ ಹಾಕಿದ್ರೆ ನಿಮಗೆ ಜೈಲಾಗುತ್ತೆ, ಅವಮಾನ ಆಗುತ್ತೆ, ಕೋರ್ಟ್ನಲ್ಲಿ ನೀವು ಇಷ್ಟು ದಂಡ ಕಟ್ಟಬೇಕಾಗುತ್ತೆ, ಅಷ್ಟು ದಂಡ ಕಟ್ಟಬೇಕಾಗುತ್ತೆ. ನನ್ನ ಬಳಿಗೆ ಕೇಸ್ ಬಂದಿದೆ, ನಾನು ನಿಮ್ಮನ್ನು ಇದರಿಂದ ಬಚಾವು ಮಾಡಬಹುದು, ನೀವು ಇಷ್ಟು ಹಣವನ್ನು ಕೊಡಿ ಅಂತ ಹೇಳಿದಾಗ ನಿಮ್ಮಲ್ಲಿ ಹಣ ಇದ್ದರೆ ಈ ಹಣವನ್ನು ಕೊಟ್ಬಿಟ್ರೆ ನನಗೆ ಬಿಡುಗಡೆ ಸಿಕ್ಬಿಡುತ್ತಲ್ಲ, ನಾನು ಯಾಕೆ ಪೊಲೀಸರ ಬಳಿಗೆ ಹೋಗಬೇಕು, ಹೇಗೂ ನನ್ನ ಹತ್ರ ಹಣ ಇದೆ, ಒಂದಿಷ್ಟು ಹಣ ಕೊಟ್ಬಿಟ್ಟು ಬಚಾವ್ ಆಗ್ಬಿಡೋಣ ಅಂತ ಹೇಳಿ ಎಷ್ಟೋ ಜನ ಹಣ ಕೊಟ್ಟು ಮತ್ತೆ ಅವರಿಂದ ಕಿರುಕುಳವನ್ನು ಅನುಭವಿಸಿ ಮತ್ತಷ್ಟು ಹಣವನ್ನು ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ಒಳಗಾಗಿದ್ದಾರೆ. ಇದು ಆಗಬಾರ್ದು ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು, ನಿಮಗೆ ಅಂಥ ಒಂದು ಸಂಪರ್ಕ ಬಂದರೆ ತಕ್ಷಣ ಕತ್ತರಿಸಿಬಿಡಿ, ಏನೂ ತೊಂದರೆ ಆಗೋದಿಲ್ಲ. ಮತ್ತೆ ಮತ್ತೆ ಕರೆ ಬಂದಾಗ ನೀವು ಪೊಲೀಸರ ಮೊರೆ ಹೋಗಬೇಕು. ನಮ್ಮಲ್ಲಿ ಈ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ರೈಡ್ ಮಾಡ್ತಾರೆ, ಅಥವಾ ವ್ಯಾಪಾರಿಗಳಿಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ರೈಡ್ ಮಾಡ್ತಾರೆ, ಅಥವಾ ಈ ಇಡಿನವರು ಅವರು ರೈಡ್ ಮಾಡ್ತಾರೆ ಅಂದ ತಕ್ಷಣ ಒಂದಿಷ್ಟು ಜನ ಭಯಭೀತರಾಗ್ತಾರೆ. ಯಾಕೆಂದರೆ ಅನೇಕ ಉದ್ಯಮದಾರರು, ಶ್ರೀಮಂತರು ಇವರೆಲ್ಲರೂ ಎಲ್ಲೋ ಒಂದು ರೀತಿಯಲ್ಲಿ ಟ್ಯಾಕ್ಸನ್ನು ಎವೈಡ್ ಮಾಡಿರ್ತಾರೆ. ಹಾಗಾಗಿ ನಾವೇನಾದರೂ ಸಿಕ್ಕಾಕ್ಕೊಂಡ್ರೆ ಮುಂದೆ ದೊಡ್ಡ ತೊಂದರೆಗೊಳಗಾಗ್ತೀವಿ ಅಂತ ಹೇಳಿ ಅಲ್ಲಲ್ಲೇ ಅದನ್ನು ಸಾವರಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಈ ರೀತಿಯ ಒಂದು ಡಿಜಿಟಲ್ ಅರೆಸ್ಟ್ಗೆ ಒಳಗಾಗ್ತಾರೆ. ಅಥವಾ ಅಂಥ ಅಧಿಕಾರಿಗಳಿಗೆ ಒಂದಿಷ್ಟು ಹಣವನ್ನು ಕೊಟ್ಟು ನಾನು ಬಚಾವಾಗೋಣ ಅಂತ ಹೋಗ್ತಾರೆ. ಇದೆಲ್ಲವೂ ಸರಿಯಾದ ದಾರಿ ಅಲ್ಲ. ಯಾಕೆಂದರೆ ನಾನು ಒಂದು ಸಂಸ್ಥೆಯಲ್ಲಿ ನಿರ್ವಾಹಕನಾಗಿ ಕೆಲಸ ಮಾಡಿದ್ದೀನಿ. ಬೇಕಾದಷ್ಟು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರ ರೈಡನ್ನು, ಜೊತೆಗೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರ ರೈಡನ್ನು ನೋಡಿದ್ದೀನಿ. ಅವ್ರು ಯಾರೂ ನಿಮಗೆ ಫೋನ್ ಮಾಡಿ ಕರೆ ಮಾಡಿ ನಾವು ಬರ್ತೀವಿ ಅಂತ ಹೇಳಿ ಬರೋದಿಲ್ಲ. ನಿಮ್ಮ ವ್ಯಾಪಾರ ವ್ಯವಹಾರ ಎಷ್ಟು ಸ್ಥಳಗಳಲ್ಲಿದೆಯೋ ಅಷ್ಟೂ ಸ್ಥಳಗಳಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ನಿಂತಿರ್ತಾರೆ, ಎಲ್ಲರೂ ಒಂದು ಸಂಪರ್ಕದಲ್ಲಿರ್ತಾರೆ, ಎಲ್ಲರೂ ಏಕಕಾಲಕ್ಕೆ ನಿಮ್ಮ ವ್ಯಾಪಾರ ಸ್ಥಳಕ್ಕೆ, ನಿಮ್ಮ ಗೋಡೌನ್ ಇದ್ದರೆ ಅಲ್ಲಿಗೆ, ನಿಮ್ಮ ಮನೆಗೆ, ನಿಮ್ಮ ಆಫೀಸ್ಗೆ ಎಲ್ಲ ಕಡೆಯೂ ಪ್ರವೇಶವನ್ನು ಪಡಿತಾರೆ. ಪಡೆದ ತಕ್ಷಣ ನಾನು ಇಂಥ ಅಧಿಕಾರಿ ಅಂತ ಹೇಳಿ ID ಕಾರ್ಡನ್ನು ತೋರಿಸಿ ನಮಗೆ ಸಹಕರಿಸಿ ಅಂತ ಹೇಳಿ ಆಮೇಲೆ ಅವರು ಕಾರ್ಯಪ್ರವೃತ್ತರಾಗೋದು. ಇದು ಒಂದು ಕಾರ್ಯವಿಧಾನವೇ ಹೊರತು ನಾನು ಇದನ್ನು ನೋಡಿದ್ದೀನಿ ಕಣ್ಣಾರೆ, ನಾನೇ ಅವರಿಗೆ ಉತ್ತರವನ್ನು ಕೊಟ್ಟಿದ್ದೀನಿ ಒಬ್ಬ ನಿರ್ವಾಹಕನಾಗಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಪ್ಯಾನಿಕ್ ಆಗುವಂಥದ್ದು ಏನೂ ಇಲ್ಲ. ನಮಗೆ ಕಾಕಿ ಬಟ್ಟೆಯನ್ನು ನೋಡಿದ ತಕ್ಷಣ, ಅಧಿಕಾರಿಗಳನ್ನು ನೋಡಿದ ತಕ್ಷಣ ಅಯ್ಯೋ ನಮಗೇನೋ ಮಾಡಿಬಿಡ್ತಾರೆ ಅಂತ ಹೆದರೋದಿದೆಯಲ್ಲ, ಈ ಹೆದರಿಕೆನೇ, ಹೆದರಿದವನ ಮೇಲೆ ಹಾವು ಎಸೆದ್ರು ಅಂತಾರಲ್ಲ ಹಾಗೆ ನಮ್ಮ ಹೆದರಿಕೆಯನ್ನು ನೋಡಿದ ತಕ್ಷಣ ಅವರು ಹಾವನ್ನೇ ಎಸಿತಾರೆ, ಅಲ್ಲಿಗೆ ಅವ್ರ ಕೆಲಸ ಸಾಧಿತವಾಗುತ್ತೆ. ಅದಾಗಬಾರ್ದು ಅಂದರೆ ಪ್ಯಾನಿಕ್ ಆಗಬಾರ್ದು, ಯಾವತ್ತೂ ಸಮಚಿತ್ತರಾಗಿ ಕೆಲಸವನ್ನು ಮಾಡಬೇಕು. ನಾವೇನೂ ತಪ್ಪು ಮಾಡಿಲ್ಲ ಅಂದಮೇಲೆ ಯಾರಿಗಾದರೂ ಹೆದರೋ ಅಂಥದ್ದೇನಿದೆ? ಅವರು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳಾಗಿರಲಿ, ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳಾಗಿರಲಿ, ಪೊಲೀಸರಾಗಿರಲಿ, ನಾರ್ಕೋಟಿಕ್ ಕಂಟ್ರೋಲ್ ಬ್ಯೂರೋನವರಾಗಿರಲಿ, ಯಾರೇ ಆಗಿರಲಿ, ಸಮಾಧಾನ ಚಿತ್ತವಾಗಿ ಮಾತಾಡೋದನ್ನು ನಾವು ಮೊದಲಿಗೆ ಕಲಿಬೇಕು. ಯಾವಾಗ ನೀವು ಆ ಒಂದು ಸಮಾಧಾನ ಚಿತ್ತವನ್ನು ತೋರಿಸ್ತೀರೋ ಆಗ ಅವರು ಒಂದು ರೀತಿ ಪ್ಯಾನಿಕ್ ಆಗ್ತಾರೆ, ಇವ್ರನ್ನ ಹೆದರಿಸೋದಕ್ಕೆ ಸಾಧ್ಯವಿಲ್ಲ ಅಂತ. ಆದ್ದರಿಂದ ಇಂಥ ಕರೆಗಳು ಬಂದಾಗ ನಿಮಗೆ ಅಗತ್ಯ ಇಲ್ಲ ಅಂದರೆ ಮೊದಲಿಗೆ ಆ ಸಂಪರ್ಕವನ್ನು ಕತ್ತರಿಸಿ ಸರಿಯಾದ ರೀತಿಯಲ್ಲಿ ಅದನ್ನ ಹ್ಯಾಂಡಲ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಖಂಡಿತವಾಗಿಯೂ ಒಂದೆರಡು ಪ್ರಕರಣಗಳಲ್ಲಿ ನೀವು ಹಾಗೆ ಮಾಡಿದ ಮೇಲೆ ನಿಮಗೆ ಧೈರ್ಯ ಬರುತ್ತೆ. ಯಾಕೆಂದರೆ ನಾನು ಕಂಡುಕೊಂಡಂಥ ಒಂದು ಸತ್ಯ, ನಾನು ನೋಡಿರೋದನ್ನು, ನಾನು ಅಧ್ಯಯನ ಮಾಡಿರೋದನ್ನು, ನನಗೆ ಸರಿ ಅಂತ ಕಂಡಿದ್ದನ್ನು ಮಾತ್ರ ಇಲ್ಲಿ ನಿಮ್ಮ ಜೊತೆಯಲ್ಲಿ ಹಂಚ್ಕೋತಾ ಇದ್ದೀನಿ. ಅದರ ಉದ್ದೇಶ ಏನು ಅಂದರೆ, ನೀವು ಸಹ ನೆಮ್ಮದಿಯಿಂದ ಜೀವನ ನಡೆಸಬೇಕು. ಪ್ರತಿದಿನದ ಕೆಲಸಗಳನ್ನು ಮಾಡುವಾಗ ನಮಗೆ ಈ ರೀತಿಯ ತೊಂದರೆಗಳಾಗಬಾರ್ದು ಅನ್ನುವ ಕಾರಣಕ್ಕೆ ಈ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದರೆ AI ಅಂತೀವಲ್ಲ, ಕೃತಕ ಬುದ್ಧಿಮತ್ತೆ, ಇದನ್ನು ಬಳಸಿ ಹೇಗೆ cybercrime ಮಾಡ್ತಾರೆ ಅನ್ನೋದರ ಬಗ್ಗೆ ಹೇಳ್ತೀನಿ. ನಮಸ್ಕಾರ.